ಸರ್ ಮೊದಲು ನಮ್ಗೆ ಗೊತ್ತಿದಾರ, ನಾವು ಹಿಂಗೆ ಬೇರೆ ರೈತರ ಕೆಲ ಕೇಳ್ಕೊಂಬಂದು ಎರಡು ಎಕರೆ ಮಾಡಿದ್ದೇವೆ ಸರ್. ಅದರಿಂದ ನಮ್ಗೆ ಆದಾಯ ಅನ್ನಿಸ್ತಾರೆ. ಆದಾಯ ಅನ್ಸಿಂದ ಇವಾಗ ನಾಲ್ಕು ಎಕರೆ ಜಾಸ್ತಿ ಮಾಡೀವಿ ಸರ್. ನಾಲ್ಕು ಎಕರೆ ಜಾಸ್ತಿ ಮಾಡಿಕೊಂಡು ಒಂದು ಬಿಲ್ಡಿಂಗ್ ಕಟ್ಕೊಂಡಿದ್ದೀವಿ ಸರ್. ಸರ್ಕಾರ ಕಡೆಯಿಂದ ಅನುದಾನ ತೊಗೊಂಡ್ರಿ ಬಿಲ್ಡಿಂಗ್ ಕಟ್ಕೊಂಡು ಇವಾಗ ಮೂರು ಎಕರೆ ಒಂದು ಬ್ಯಾಚ್, ಮೂರು ಎಕರೆ ಒಂದು ಬ್ಯಾಚ್ ಮೇಯ್ತೀವಿ ಸರ್. ವರ್ಷಿಗೆ ಏನಿಲ್ಲ ಅಂದ್ರೆ ಸರ್ ಹತ್ತರಿಂದ ಹನ್ನೊಂದು ಬೆಳೆ ಬೆಳಿತೀವಿ ಸರ್. ಇವು ನಾವು ಫಸ್ಟ್ ಎರಡು ಎಕರೆ ಮಾಡಿದ್ದೇವೆ ಸರ್. ಇದನ್ನು ಆದಾಯ ಕಂಡು ಇವಾಗ ಆರು ಎಕರೆ ಮಾಡಿದ್ದೀವಿ ಸರ್. ಇವಾಗ ಮೂರು ಎಕರೆ ಮೂರು ಎಕರೆ ಎರಡು ಪ್ಲಾಟ್ ಮಾಡ್ಕೊಂಡು ಒಂದು ಒಂದು ಸಲ ಒಂದು ಒಂದು ಸಲ ಮೇಯ್ತೀವಿ ಸರ್. ಒಳ್ಳೆ ಅದ ಸರ್. ಒಂದು ಸಲಕ್ಕೆ ನಾಲ್ಕುನೂರು ಮಟ್ಟಿ ಇಟ್ಟೇವು ಅಂತಂದರೆ ಮೂರಿಂದ ನಾಲ್ಕು ಕ್ವಿಂಟಲ್ ಆಗುತ್ತೆ ಸರ್. ನಾಲ್ಕು ಕ್ವಿಂಟಲ್ ಐದರಿಂದ ಐದು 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 ನೂರು ಆರುನೂರು ತನಕ ರೇಟ್ ಸಿಗುತ್ತೆ ಸರ್ ಇದಕ್ಕೆ ರೀ. ಮತ್ತು ಎರಡು ಎರಡೂವರೆ ಲಕ್ಷ ತನಕ ಒಂದು ಬೆಳೆಗೆ ಆಗುತ್ತೆ ಸರ್. ಇಂಥವು ನಾವು ಒಂದು ವರ್ಷಕ್ಕೆ ಹತ್ತು ಬೆಳೆ ಮಾಡ್ತೀವಿ ಸರ್. ಇದ್ರಾಗ ಒಳ್ಳೆಯ ನಾವು ಪ್ರಗತಿ ಕಂಡೀವಿ ಸರ್. ನಾವು ಪ್ರಗತಿಪರ ರೈತರು. ಎರಡು ಸಲ ನಮ್ಗೆ ಅವಾರ್ಡ್ ಐತ್ರಿ ಬಿಜಾಪುರ ಡಿಸ್ಟಿಕ್ದಿಂದ ರೀ. ನಮ್ಮೂರ ಬೂದ್ಯಾಳ್ ಪೇಚ್, ಸಿಂದಗಿ ತಾಲೂಕು, ಬಿಜಾಪುರ ಡಿಸ್ಟಿಕ್ ರೀ. ಹ್ಞೂ ರೀ. ನಾವು ಮತ್ತು ರೇಷ್ಮೆ ಕೃಷಿ ಮಾಡತ್ತ ಹತ್ತರಿಂದ ಹದಿನೈದು ವರ್ಷ ಆತು ಸರ್. ಇದ್ರಾಗ ಒಳ್ಳೆಯ ಆದಾಯ ಐತ್ರಿ. ಮಾಡ್ಬೇಕು ಸರ್, ಒಳ್ಳೆಯ ಆದಾಯ ಐತಿ. ರೈತರು ಬೇರೆ ಬೇರೆ ಕೃಷಿಯನ್ನು ಅವಲಂಬನೆ ಮಾಡ್ತಾರೆ, ರೇಷ್ಮೆ ಯಾರು ಮಾಡ್ತಿಲ್ಲ ಸರ್ ಜಾಸ್ತಿ. ಆದ್ರೆ ಇದು ಒಳ್ಳೆಯ ಆದಾಯ ಐತಿ, ಸ್ವಲ್ಪ ಕಷ್ಟಪಡ್ಬೇಕು ಸರ್ ಅಷ್ಟೇ ರೀ. ಇದು ನಾವು ಫಸ್ಟ್ ಎರಡು ಎಕರೆ ಮಾಡಿದ್ದೇವೆ ಸರ್. ಇದನ್ನು ಆದಾಯ ಕಂಡು ಇವಾಗ ಆರು ಎಕರೆ ಮಾಡಿದ್ದೇವೆ ಸರ್. ಇವಾಗ ಮೂರು ಎಕರೆ ಮೂರು ಎಕರೆ ಎರಡು ಪ್ಲಾಟ್ ಮಾಡ್ಕೊಂಡು ಒಂದು ಒಂದು ಸಲ ಒಂದು ಒಂದು ಸಲ ಮೇಯ್ತೀವಿ ಸರ್. ಒಳ್ಳೆ ಆದಾಯ ಸರ್. ಒಂದು ಸಲಕ್ಕೆ ನಾಲ್ಕುನೂರು ಮಟ್ಟಿ ಇಟ್ಟೇವು ಅಂತಂದರೆ ಮೂರಿಂದ ನಾಲ್ಕು ಕ್ವಿಂಟಲ್ ಆಗುತ್ತೆ ಸರ್. ನಾಲ್ಕು ಕ್ವಿಂಟಲ್ ಐದರಿಂದ ಐದು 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 ನೂರು ಆರುನೂರು ತನಕ ರೇಟ್ ಸಿಗುತ್ತೆ ಸರ್ ಇದಕ್ಕೆ ರೀ. ಮತ್ತು ಎರಡು ಎರಡೂವರೆ ಲಕ್ಷ ತನಕ ಒಂದು ಬೆಳೆಗೆ ಆಗುತ್ತೆ ಸರ್. ಇಂಥವು ನಾವು ಒಂದು ವರ್ಷಕ್ಕೆ ಹತ್ತು ಬೆಳೆ ಮಾಡ್ತೀವಿ ಸರ್. ಇದ್ರಾಗ ಒಳ್ಳೆಯ ನಾವು ಪ್ರಗತಿ ಕಂಡೀವಿ ಸರ್. ನಾವು ಪ್ರಗತಿಪರ ರೈತರು. ಎರಡು ಸಲ ನಮ್ಗೆ ಅವಾರ್ಡ್ ಐತ್ರಿ ಬಿಜಾಪುರ ಡಿಸ್ಟಿಕ್ದಿಂದ ರೀ. ಹಿಂಗಾಗಿ ಕೃಷಿಯಿಂದ ಒಳ್ಳೆಯ ಆದಾಯ ಕಂಡೀವಿ ಸರ್. ನಾವು ನಾವು ಗೌರ್ಮೆಂಟ್ ಜಾಬ್ ಮಾಡಿದ್ರು ಆವಾಗ ನಮ್ಮ ಕೃಷಿ ಮ್ಯಾಗ ಅವಲಂಬನೆ ಜಾಸ್ತಿ ಐತ್ರಿ. ಅವಾಗ ಬಂದರೂ ನಾ ಜಾಸ್ತಿ ರೇಷ್ಮೆ ಬಲ್ಲಿ ನಮ್ಮ ಅಣ್ಣಾರ ಜೊತೆ ಹೆಲ್ಪ್ ಮಾಡ್ತೀನಿ ಸರ್. ಯಾವಾಗಲೂ ಯಾವುದೇ ಕೆಲಸ ಇದ್ದರು ನಮ್ಮ ಬ್ರದರ್ ಭಾಳ ದುಡಿತಾರೆ ಸರ್ ಹೊಲದಾಗ. ಹಿಂಗಾಗಿ ಇದರಿಂದ ನಾವು ಪ್ರಗತಿಪರ ರೈತರು ಅನ್ಸ್ಕೊಂಡಿವಿ ಸರ್. ಸಿಂದಗಿ ತಾಲೂಕದಾಗ ಯಾರೇ ರೈತರು ಬಂದ್ರೂ ಉತ್ತಮವಾಗಿ ಮಾಹಿತಿ ಕೊಡ್ತೀವಿ ರೀ, ಮಾಡಿರಿ ಅಂಥೇಳಿ ಒಳ್ಳೆ ಹೇಳ್ತೀವಿ ಸರ್ ಅವ್ರ ಬಗ್ಗೆ. ಅವ್ರು ಮತ್ತು ಅವ್ರು ಹೊಲಕ್ಕೆ ಬಂದು ಹೋಗಂದ್ರು ನಾವು ಯಾವಾಗಾದರೂ ಹೋಗಿ ಸಡವಿದ್ದಾಗ ಅವ್ರ ಬಗ್ಗೆ ಇದ್ರ ಬಗ್ಗೆ ಮಾಹಿತಿ ಹೇಳಿ ಕೊಡ್ತೀವಿ ಸರ್. ಹಿಂಗೆ ಬ ರೈತರು ಬರ್ತಾರೆ ಸರ್ ನಮ್ಮ ಹೊಲಕ್ಕೆ. ಹಾಗೆ ದಿವಸ ಒಂದು ಇಬ್ಬರು ಮೂರು ಮಂದಿ ಮ್ಯಾಕ್ಸಿಮಮ್ ರೈತರು ಬರ್ತಾರೆ. ಒಳ್ಳೆ ಆದಾಯ ಸರ್. ಮತ್ತು ಇದು ಹೆಂಗಂದ್ರೆ ಒಂದು ಬೆಳೆ ಮೂರು ತಿಂಗ್ಳಿಗೆ ಒಂದು ಬೆಳೆ ಬರುತ್ತೆ ಸರ್. ಒಂದು ಬೆಳೆ ಫೇಲ್ ಫೇಲ್ ಆದರೂ ಇನ್ನೊಂದು ಬೆಳೆ ಸಕ್ಸಸ್ ಕಾಣ್ತೀವಿ ಅನ್ನೋದು ನಮ್ಗೆ ಗ್ಯಾರಂಟಿ ಇರ್ತದೆ ಸರ್. ಇದು ವಿವಿಧ ಬೆಳೆ ಒಳಗೆ ಹಂಗಲ್ಲ ಸರ್. ದ್ರಾಕ್ಷಿ, ದಾಳಿಂಬ್ರೆ ಒಂದೇ ಸಲಕ್ಕೆ ಅದು ಲಾಸ್ ಆಗ್ಬೋದು ಸರ್, ಲಾ ಲಾಭ ಆಗ್ಬೋದು ಸರ್ ಇಮ್ಮಿಡಿಯೇಟ್ಲಿ. ಇದು ಹೆಂಗಂದ್ರೆ ಉತ್ತಮವಾದ ಜೀವನ ಮಾಡಿಕೊಡ್ತಾರೆ ಸರ್. ಒಂದು ಬೆಳೆ ಫೇಲ್ ಆದ್ರೂ ಏನು ರೈತರಿಗೆ ಅಂಥ ಸಂಕಷ್ಟ ಬರೋದಿಲ್ಲ ಸರ್. ಇನ್ನೊಂದು ಬೆಳೆ ಮೂರು ತಿಂಗಳಲ್ಲೇ ಬರುತ್ತಲ್ಲಪ್ಪ ಅಂತಂದು ಅವಲಂಬ ಪೂರ್ತಿ ಅವ ಗ್ಯಾರಂಟಿ ಇಟ್ಕೊಂಡಿರ್ತಾನೆ ಸರ್. ಹಿಂಗಾಗಿ ರೇಷ್ಮೆ ಕೃಷಿ ಮಾಡೋದ್ರಿಂದ ಉತ್ತಮ ಲಾಭ ಐತೆ ಸರ್, ಮಾಡ್ಬೋದು ಸರ್. ಇದು ರೈತರಿಗೂ ಹೇಳ್ತೇನೆ ರೀ, ಮತ್ತು ಅದು ಅದು ಆದಾಯ ಐತೆ ಸರ್. ಹೆಚ್ಚಿನ ಮಾಹಿತಿಗಾಗಿ ಬಂದು ಹೋದ್ರು ನಮ್ಮ ಹೊಲ್ದಾಗ ಬಂದು ಹೋದ್ರು ನಾವು ವಿಸಿಟಿಂಗ್ ಕೊಟ್ಟು ಅವ್ರಿಗೆ ಹೇಳ್ತೀವಿ ಸರ್, ಎಷ್ಟು ಇನ್ಕಮ್ ಐತಿ, ಎಷ್ಟು ಲಾಸ್ ಐತಿ ಅನ್ನೋದು. ಒಳ್ಳೆಯ ಆದಾಯ ಐತೆ ಸರ್ ಇದರಿಂದ. ಸರ್ ಪೂರ್ತಿ ಇದು ಡ್ರಿಪ್ಪುಲ ಮ ಜಾಸ್ತಿ ಮಳೆ ಬಂದರೆ ಕೆಲಸ ಇಲ್ಲಾರ್ದಾಗ ಸ್ವಲ್ಪ ನಾವು ಕೌಲಿ ನೀರು ಹಾಯಿಸ್ತೀವಿ ರೀ. ಮತ್ತು ಏನರ ನಮ್ಮ ಹೊರಗಡೆ ಕೆಲಸ ಇದ್ದು ಅವು ಇದ್ದು ಒಂದು ಸರ ಡ್ರಿಪ್ ಮುಖಾಂತರ ಚಾಲು ಮಾಡಿ ಹೋಗ್ತೀವಿ ರೀ. ಪ್ರತಿ ನಮ್ಮದು ಹೊಲ ದನ ಕರುಗಳು ಅದಾವೆ ಸರ್, ಅವೇ ಗೊಬ್ಬರ ಅದೇ ಇದೆ ರೇಷ್ಮೆ ಉಳಿದಂಥ ಹೊಳೆ ತಂದು ಇದಕ್ಕೆ ಟಲ್ಚಿಂಗ್ ಮಲ್ಚಿಂಗ್ ಅಂತೇಳಿ ಹೊಳೆ ಹಾಕಿ ನೀರು ಬಿಡ್ತೀವಿ ಸರ್. ಗೊಬ್ಬರದ ಹಾಕಿ ಮುಚ್ಚಿರಿ. ಹೊಳೆ ಎಷ್ಟು ನಾವು ಸಾವಯವ ಬೆಳಿತೀವಿ ಅಷ್ಟು ತಪ್ಪಲ ಕ್ವಾಲಿಟಿ ಬರ್ತದೆ ಸರ್. ಇದು ಇದು ಆದಾಯ ಹೆಚ್ಚು ಬರುತ್ತೆ ಸರ್. ಇದು ಎಷ್ಟು ನಾವು ಗೋ ತಪ್ಪಲ ಕ್ವಾಲಿಟಿ ತಂಬರ್ತೀವಿ ಅಷ್ಟು ಹುಳ ನಮ್ಗೆ ಕ್ವಾಲಿಟಿ ಬರ್ತದೆ ಸರ್. ಇದರಿಂದ ನಮಗೆ ಅದು ಆದಾಯ ಸರ್. ಹುಳ ಚೆನ್ನಾಗಿ ಬೆಳಿತಾವೆ ಸರ್. ತಪ್ಪಲ ಒಳ್ಳೆಯ ಬೆಳೆಸಿದ್ರೆ ನಾವು ಹುಳನೂ ಒಳ್ಳೆಯವು ಇರ್ತಾವೆ ಸರ್. ಚಲೋ ಐತೆ ಸರ್.
ಮೊದಲು ಎಷ್ಟು ಎಕರೆ ಇತ್ತು, ಆಮೇಲೆ ಎಷ್ಟು ಎಕರೆ ಮಾಡಿದ್ರಿ? ಮೊದಲು ಆತಂಕ ಇತ್ತೇನು ಮಾಡ
ಸರ್ ಮೊದಲು ನಮ್ಗೆ ಗೊತ್ತಿಲ್ಲಾರ ನಾವು ಹಿಂಗೆ ಬೇರೆ ರೈತರ ಕೈಲಿ ಕೇಳ್ಕೊಂಬಂದು ಎರಡು ಎಕರೆ ಮಾಡಿದ್ದೇವೆ ಸರ್. ಅದರಿಂದ ನಮ್ಗೆ ಆದಾಯ ಅನ್ನಿಸ್ತು ಸರ್. ಆದಾಯ ಅನ್ಸಿಂದ ಇವಾಗ ನಾಲ್ಕು ಎಕರೆ ಜಾಸ್ತಿ ಮಾಡೀವಿ ಸರ್. ನಾಲ್ಕು ಎಕರೆ ಜಾಸ್ತಿ ಮಾಡಿಕೊಂಡು ಒಂದು ಬಿಲ್ಡಿಂಗ್ ಕಟ್ಕೊಂಡಿದ್ದೀವಿ ಸರ್. ಸರ್ಕಾರ ಕಡೆಯಿಂದ ಅನುದಾನ ತೊಗೊಂಡ್ರಿ ಬಿಲ್ಡಿಂಗ್ ಕಟ್ಕೊಂಡು ಇವಾಗ ಮೂರು ಎಕರೆ ಒಂದು ಬ್ಯಾಚ್, ಮೂರು ಎಕರೆ ಒಂದು ಬ್ಯಾಚ್ ಮೇಯ್ತೀವಿ ಸರ್. ವರ್ಷಿಗೆ ಏನಿಲ್ಲ ಅಂದರೂ ಸರ್ ಹತ್ತರಿಂದ ಹನ್ನೊಂದು ಬೆಳೆ ಬೆಳಿತೀವಿ ಸರ್. ಹಿಂಗಾಗಿ ಒಳ್ಳೆಯ ಆದಾಯ ಐತೆ ಸರ್ ಇದರಿಂದ.
ಸರ್ಕಾರಕ್ಕೆ ಏನೇನು ಬೆನಿಫಿಟ್ ಸಿಗ್ತೈತಿ ಸರ್ಕಾರದಿಂದ ನಿಮಗೆ ಈ ರೇಷ್ಮೆ ಬೆಳೆಯಾಕ?
ಸರ್ಕಾರದಿಂದ ಸರ್ ಇವಾಗಲೇ ಸಾಕಷ್ಟು ಮಾಡಿದ್ದಾರೆ ಸರ್ ಸರ್ಕಾರದಿಂದ ರೀ.
ಇಲ್ಲ, ಹೊಸದಾಗಿ ಮಾಡ್ರಿ, ಅವ್ರಿಗೆ ಏನೇನು ಬೆನಿಫಿಟ್?
ಹಾಂ ರೀ, ಹೊಸ್ದಾಗಿ ಮಾಡಿದವ್ರಿ ಸರ್. ಒಂದು ಸಡ್ ಕಟ್ಟಿದ್ರೆ ಹಿಂಗೆ ಹಿಂಗೆ ಇಪ್ಪತ್ತೈದು ಹಿಂಗೆ ಐವತ್ತು ಕಟ್ಟಿದ್ರೆ ಇವಾಗ ಸರ್ ಮೂರು ಲಕ್ಷ ಸಬ್ಸಿಡಿ ಐತ್ರಿ. ಅವಾಗ ನಾವು ಕೊಡ್ದಾಗ ಎಪ್ಪತ್ತು ಸಾವಿರ ಇತ್ತು ಸರ್. ಈಗ ಮೂರು ಲಕ್ಷ ಐತ್ರಿ. ಈಗ ಕಟ್ಕೊಂಡು ಅದನ್ನು ಲೇಬರ್ ಚಾರ್ಜು ಜಾಸ್ತಿ ಐತ್ರಿ. ಕಟ್ಕೊಂಡು ಮಾಡ್ಬೋದು ಸರ್. ರೈತ್ರಿಗೆ ಏನು ರೀ ಸರ್, ಮಾಡಿದ್ರೆ ರಗಡ್ ಲಾಭ ಐತ್ರಿ ರೇಷ್ಮೆ ಕೃಷಿ ಒಳಗೆ ರೀ. ಶ್ರಮ ಪಟ್ಟು ದುಡಿಬೇಕು ಸರ್. ಹ್ಞೂ ಡ್ರಿಪ್ಪಿಂದ ಐತೆ ಸರ್. ಡ್ರಿಪ್ಪಿಂದ ಪೂರ್ತಿ ಸಬ್ಸಿಡಿ ಕೊಡ್ತಾರೆ ಸರ್ ಮಾಡಿದ್ರೆ.
ಹ್ಞೂ ಹ್ಞೂ
ಫಸ್ಟ್ ನಾವು ದುಡ್ಡು ಹಾಕಿ ಮಾಡ್ಬೇಕು ಸರ್, ಆಮೇಲೆ ಸಬ್ಸಿಡಿ ಕೊಡ್ತಾರೆ ನಮ್ಗೆ ರೀ. ಮತ್ತು ಇನ್ನಿತರ ಸಲಕರಣೆಗಳನ್ನು ಸಬ್ಸಿಡಿ ಭಾಳ ಇದೆ ಸರ್. ಇದಕ್ಕೆ ಚಂದ್ರಿಕೆ ಆಗಲಿ, ರ್ಯಾಕ್ ಆಗಲಿ, ಒಳಗೆ ರ್ಯಾಕ್ ಮಾಡಿದ್ರೆ ಸರ್ ಎಂಬತ್ತು ಸಾವಿರದಿಂದ ಒಂದು ಲಕ್ಷ ರೂಪಾಯಿ ಕೊಡ್ತಾರೆ ಸರ್. ಎಲ್ಲನೂ ಸರ್ಕಾರ ಕಡೆಯಿಂದ ಅನುದಾನ ಐತೆ ಸರ್ ಇದಕ್ಕೆ ರೇಷ್ಮೆ ಕೃಷಿ ಬಗ್ಗೆ ರೀ. ಅದಕ್ಕಾಗಿ ಔಷಧ ಅಂತ ಫ್ರೀ ಫ್ರೀ ಕೊಡ್ತಾರೆ ಸರ್. ಸಿಂದಗಿ ತಾಲೂಕಲ್ಲಿ ಆಫೀಸ್ ಐತ್ರಿ. ಇದಕ್ಕೆ ಡೆಮಾನ್ಸ್ಟ್ರೇಟರ್ ವಾರಕ್ಕೊಮ್ಮೆ ಬಂದು ವಿಸಿಟಿಂಗ್ ಕೊಟ್ಟು ಹೋಗ್ತಾರೆ ಸರ್. ಇದ್ರ ಬಗ್ಗೆ ಸಲಹೆಗಳನ್ನು ಹೇಳಿ ಹೋಗ್ತಾರೆ ಸರ್ ಅವರು. ಇದ್ರ ರೇಷ್ಮೆ ಅಂತ ಸ್ಪೆಷಲಿ ಡೆಮಾನ್ಸ್ಟ್ರೇಟರ್ ಅದಾರೆ ಸರ್ ಅವರು.
ಹ್ಞೂ
ವಾ ಎಲ್ಲಿ ತಾಲೂಕಲ್ಲಿ ಇಬ್ಬರು ಮೂರು ಮಂದಿ ಅದಾರೆ ಸರ್. ಅವ್ರು ಬಂದು ನಮ್ಮ ಹೊಲಕ್ಕೆ ಬಂದು ನಮ್ಮ ಬೆಳೆ ಹಿಂಗೆ ಬೆಳೀರಿ ಹಿಂಗೆ ಅಂತೇಳಿ ಅವರು ಹೇಳಿ ಹೋಗ್ತಾರೆ ಸರ್.
ಹ್ಞೂ ಹ್ಞೂ ಅಂದ್ರೆ ಇಲಾಖೆಯಿಂದ ಸಾಕಷ್ಟು ಅನುಕೂಲ ಇದೆ.
ಹ್ಞೂ ರೀ. ಹಾಂ, ಇಲಾಖೆಯಿಂದ ಅನುಕೂಲ ಸರ್. ನಾವು ಮಾಡ್ಬೇಕು ಸರ್, ಆಮೇಲೆ ಅವ್ರು ದುಡ್ಡು ಕೊಡ್ತಾರೆ. ಇಲಾಖೆಯಿಂದ ಅನುಕೂಲ ಐತೆ ಸರ್.
ಹ್ಞೂ ಹ್ಞೂ
ಹ್ಞೂ ರೀ. ರೈತ್ರಿಗೆ ಏನು ಡೆಮಾನ್ಸ್ಟ್ರೇಟರ್ ವಾರ ಒಂದು ಎರಡು ಸಲ ಬಂದು ಹೋಗ್ತಾರೆ ಸರ್.
ಹ್ಞೂ.
ಹುಳ ಮೈಸುವಾಗಂತ್ರ ಕಂಪಲ್ಸರಿ ವಾರಕ್ಕೆ ಒಂದು ಸಲ ಬಂದು ಇದು ಔಷಧ ಹೊಡ್ರಿ, ಸುಣ್ಣ ಹೊಡ್ರಿ, ಯಾವ್ದಾರು ರೋಗ ಬರ್ತಿತ್ತು ಅಂದ್ರೆ ಮುಂಚಿತವಾಗಿ ಹೇಳ್ತಾರೆ ಸರ್ ಇದಕ್ಕೆ ಸುಣ್ಣ ಹೊಡಿಬೇಕಂತ ಹೇಳಿ. ಇದು ಪೌಡ್ರ್ ಅದ ಸರ್, ಇವಾಗ ಸರ್ಕಾರದಿಂದ ಕೊಡ್ತಾರೆ, ಅದೇ ಪೌಡ್ರನ್ನು ಯೂಸ್ ಮಾಡ್ಬೋದು ಸರ್. ಈಗ ಜಾಸ್ತಿ ನಾವು ಹೋಗಿ ಜಾಸ್ತಿ ಔಷಧ ಏನು ಹೊರಗಡೆ ತರೋದು ಏನಿಲ್ಲ ಸರ್. ಇಲಾಖೆ ಒಳಗೆ ಕೊಡ್ತಾರೆ ಫ್ರೀಯಾಗಿ, ಅದ ಯೂಸ್ ಮಾಡ್ಕೊಂಡು ಅದೇ ಆದಾಯ ತೊಗೋಬೋದು ಸರ್ ನಾವು.
ಮಾರ್ಕೆಟಿಂಗ್
ಮಾರ್ಕೆಟಿಂಗ್ ಇಲ್ಲಿಂದ ನಾವು ಸರ್ ಜಾಸ್ತಿ ಹೋದ್ರೆ ರಾಮನಗರ ರೀ. ರಾಮನಗರ ಇಲ್ಲಿಂದ we are L ಬಸ್ಸಿಗೆ ಹಾಕೊಂಡು ಹೋಗ್ತೀವಿ ಸರ್. ಅಲ್ಲಿಂದ ರಾಮನಗರ ಹೋಗಿ ಇಳಿತೀವಿ ರೀ. ಅಲ್ಲಿಂದ ಮಾರ್ಕೊಂಬರ್ತೀವಿ ಸರ್. ಒಳ್ಳೆಯ ಆದಾಯ ಸರ್ ಮಾರ್ಕೆಟು. ಇವಾಗ ಮೊದಲು ರೇಟ್ ಕಮ್ಮಿ ಇತ್ತು ರೀ, ಇವಾಗ ಜಾಸ್ತಿ ಆಗಿದ್ದರಿಂದ ರೇಷ್ಮೆನ ಹಚ್ಚಾತ್ತಾರ ಸರ್ ರೈತರು. ಈಗಾಗಲೇ ಟೆಕ್ನಾಲಜಿ ಮುಂದುವರೆದಿಂದ ರೇಷ್ಮೆಗನ ಅವಲಂಬಿತ ಜಾಸ್ತಿ ಆಲತ್ತಾರ ಸರ್ ಜನನು. ಆದಾಯ ಸರ್ ಅವಲಂಬನೆ ಆದರೂ ಲಾಭ ಐತೆ ಸರ್ ರೇಷ್ಮೆದಿಂದ ರೀ. ಹಾಂ ರೀ.
ಲೇಬರ್ ಕಡಿಮೆ, ಲಾಸ್ ಕಡಿಮೆ.
ಹಾಂ, ಲೇಬರ್ ಕಮ್ಮಿ ಸರ್. ಮನೆಯಲ್ಲಿ ಒಂದು ಇಬ್ಬರು ಮಾಡೋರು ಇದ್ರೆ ಸರ ಏನು ಇದ್ರ ಬೇರೆ ಆಳು ಒಂದು ಅವಶ್ಯಕತೆ ಏನಿಲ್ಲ ಸರ್. ಮನೆಯವ್ರು ಮಾಡೋರಿದ್ರೆ ಇಬ್ರು ಮ್ಯಾಗ ಮಾಡ್ಬೋ ಆರು ಎಕರೆ ಮೇಂಟೈನ್ ಮಾಡ್ಬೋದು ಸರ್ ರೇಷ್ಮೆ ರೀ.
ಇಬ್ಬರು ಮಾಡಿ.
ಹಾಂ ರೀ, ಮಾಡ್ಬೋದು ಸರ್. ಹ್ಞೂ, ಲಾಸ್ಟಿಗೆ ಏನದ ಒಂದು ಸಮಸ್ಯೆ ಇದ್ರೆ ಒಂದು ಎರಡು ಆಳು ತೊಗೋಬೋದು ಸರ್ ಎಮರ್ಜೆನ್ಸಿ.
ಹ್ಞೂ ಹ್ಞೂ.
ರೇಷ್ಮೆ ಕೃಷಿ ಮಾಡಿದ್ದೇವೆ. ಎರಡು ಸಾವಿರ ಎರಡು ಸಾವಿರದ ಎರಡು ಮೂರರಲ್ಲಿ ನಾವು ಪ್ಲಾಂಟೇಶನ್ ಎರಡು ಎಕರೆ ಮಾಡಿದ್ದೆವು. ಅದು ಈಗ ಅದು ಅದರ ಉತ್ಪನ್ನ ನೋಡಿಕೊಂಡು ನಾವೀಗ ಆರು ಎಕರೆ ರೇಷ್ಮೆ ಮಾಡಿದ್ದೀವಿ. ಮತ್ತು ಇಪ್ಪತ್ತು ಎಪ್ಪತ್ತು ಮನೆ, ಉದ್ದಿಗೆ ಎಪ್ಪತ್ತು, ಅಗಲಿಗೆ ಇಪ್ಪತ್ತು ಫೂಟ್ ಏನಪ್ಪ ಅಂದ್ರೆ ನಾವು ರೇಷ್ಮೆ ಮನೆ ಕಟ್ಟಿದ್ದೀವಿ. ಅದರಲ್ಲಿ ಇದೆ ಎರಡು ತಿಂಗಳಿಗೊಮ್ಮೆ ತಿಂಗಳಿಗೊಮ್ಮೆ ನಾನ್ನೂರು ಮಟ್ಟಿ ನಾವು ಹುಳ ತರಿಸ್ತೀವಿ. ಚಾಕಿ ಹುಳನೇ ತರಿಸ್ತೀವಿ. ಚಾಕಿ ಹುಳ ಬಾಗೇವಾಡಿ ಚಾಕಿ ಹುಳ ಸೆಂಟ್ರದಿಂದ ನಾವು ತರಿಸ್ತೀವಿ. ತಂದು ಇಲ್ಲಿ ನಾವು ರ್ಯಾಕ್ ಸಿಸ್ಟಮ್ ಏನಂದ್ರೆ ಇಪ್ಪತ್ತು ಇಂಚಿಗೊಂದು ಒಂದು ಸ್ಟ್ಯಾಂಡ್ ರ್ಯಾಕ್ ಹಿಡ್ಕೊಂಡು ಈಚೆ ಕಡೆ ಆರು, ಈಚೆ ಕಡೆ ಆರು, ಹನ್ನೆರಡು ರ್ಯಾಕ್ ಅದಾವೆ. ಹನ್ನೆರಡು ರ್ಯಾಕ್ನ್ಯಾಗ ನಾನ್ನೂರು ಮಟ್ಟಿ ನಾವು ಮೇಯಿಸ್ತೀವಿ. ಎರಡು ಹೊತ್ತು ಸೊಪ್ಪು ಕೊಡ್ತೀವಿ. ಮುಂಜಾನೆ ಒಂಬತ್ತು ಗಂಟೆಯಿಂದ ಮತ್ತು ಸಂಜೆ ಒಂಬತ್ತು ಗಂಟೆ ಎರಡು ಹೊತ್ತು ಮೇವು ಕೊಡ್ತೀವಿ. ನಾನ್ನೂರು ಮಟ್ಟಿಗೆ ನಾವು ಎರಡೂವರೆ ಕ್ವಿಂಟಲ ಮೂರುನೂರು ಮುನ್ನೂರು ಕೆ ಜಿ ತನಕ ನಾವು ಗೂಡು ಬೆಳಿತೀವಿ. ನಮಗೆ ಈ ಸದ್ದ ಮೊದಲ ಎರಡೂವರೆ ನೂರು ಮುನ್ನೂರು ಇತ್ತು ರೀ. ಆಗ ಹಿಡ್ಕೊಂಡು ನಾವು ಮಾಡ್ಕೋತೇ ಬಂದಿದ್ದೀವಿ. ಈಗೇನದ, ಈಗ ಆರುನೂರು ಎಂಟುನೂರು ತನಕ ರೇಟ್ ಅದ. ಈಗ ಕಮ್ಮಿ ಅಂದ್ರೆ ನಮಗೆ ಇಳುವರಿ ಏನಪ್ಪ ಅಂದ್ರೆ ಈ ಒಂದೂವರೆ ಲಕ್ಷ ಎರಡು ಲಕ್ಷ ತನಕ ನಮ್ಗೆ ಒಂದು ಬೆಳೆಗೆ ಆದಾಯ ಅಂತೂ ಬರ್ತದೆ. ಅದಕ್ಕಾಗಿ ಏನಪ್ಪ ಅಂದ್ರೆ ರೈತರು ಎಲ್ಲ ಬೆಳೆಕ್ಕಿಂತ ನಮ್ಮ ರೇಷ್ಮೆ ಬೆಳೆ ಆದಾಯಕ ಬೆಳೆ ಅಂತ ನಾವು ಹೇಳ್ಕೊಳಕ್ಕೆ ನಾವು ಇಚ್ಛಿಸಿದ್ದೇವೆ. ಮತ್ತು ರೇಷ್ಮೆ ಬೆಳೆ ಹೊನ್ನಿನ ಬೆಳೆ ಅಂತೇನು ಗಾದೆ ಮಾತು ಮಾಡಿದ್ದಾರ, ಆ ಗಾದೆ ಮಾತು ನಮಗೆ ಸೂಕ್ತ ಅಂತ ಅನಿಸ್ಯದ. ಈಗ ಹದಿನೆಂಟು ವರ್ಷದ ನಮ್ಮ ಅನುಭವಕ್ಕದ. ಅದಕ್ಕೆ ರೇಷ್ಮೆ ಬೆಳೆ ಎಲ್ಲರೂ ರೈತರು ರೇಷ್ಮೆ ಬೆಳೆ ಬೆಳೆದು ನಮ್ಮ ಪ್ರಪಂಚದ ಅಡಚಣೆ ನಾವು ನಿವಾರಿಸ್ಕೋಬೇಕಂತ ತಮ್ಮಲ್ಲಿ ನಾವು ಕೇಳ್ಕೊತೀವಿ. ಚನ್ನಬಸಪ್ಪ ಬಿರಾದರ ಅಂತೇಳಿ ನಾವು.